ನಮ್ಮ ಕರ್ನಾಟಕ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನೇತೃತ್ವ ಮತ್ತು ಲೋಕಸಭೆಯ ಅಭ್ಯರ್ಥಿಯಾದಂಥ ಸನ್ಮಾನ್ಯ ಶ್ರೀ ಮೃಣಾಲ್ ಹೆಬ್ಬಾಳ್ಕರ್ ಅವರು, ಅದೇ ರೀತಿ ನಮ್ಮ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಮತ್ತು ಲೋಕೋಪಯೋಗಿ ಸಚಿವರಾದಂಥ ಘನ ಸರ್ಕಾರದ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು, ನಮ್ಮ ಅರಭಾವಿ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರು ಕೂಡಿಕೊಂಡು ನಾವು ಪ್ರಚಾರವನ್ನು ಗಣೇಶವಾಡಿ ಮತ್ತು ದುರ್ದುಂಡಿಯಲ್ಲಿ ಫಸ್ಟ್ ಕಾರ್ಯಕ್ರಮ ಒಂಬತ್ತು ಗಂಟೆಗೆ, ಅಲ್ಲಿಂದ ರಾಜಾಪುರ್ ಮತ್ತು ದಂಡಾಪುರ್ ಬಡಿಗವಾಡ ಕಾರ್ಯಕ್ರಮ, ತದನಂತರ ಶಿವಾಪುರ್, ಗಾಂಧಿನಗರ ಮತ್ತು ಹಳ್ಳೂರ ಶಿವಾಪುರದಲ್ಲಿ ಕಾರ್ಯಕ್ರಮ, ತದನಂತರ ಕಾನಟ್ಟಿಯಲ್ಲಿ ಕಾರ್ಯಕ್ರಮ, ನಂತರ ಮುನ್ಯಾಳ ಗ್ರಾಮ ಪಂಚಾಯತಿ, ರಂಗಾಪುರ್ ಕಮಲದಿನಿ, ನಂತರ ಧರ್ಮಟ್ಟಿ, ಪಟಗುಂದಿ, ಗುಜನಟ್ಟಿ, ಜೊಕ್ಕಾನಟ್ಟಿ ಕೂಡಿ ಒಂದು ಕಾರ್ಯಕ್ರಮ, ಲಾಸ್ಟಾಗಿ ಸುಣದೋಳಿ ಮತ್ತು ಲಕ್ಷ್ಮೇಶ್ವರ್ ಮತ್ತು ಹೊಣಕುಪ್ಪಿ ಕೂಡಿ ಕಾರ್ಯಕ್ರಮ ಮಾಡಿ ಸಾಯಂಕಾಲ ಐದೂವರೆ ಆರು ಗಂಟೆಗೆ ಮೂಡಲಿಗೆಯಲ್ಲಿ ಮುನ್ಸಿಪಾಲ್ಟಿಯಿಂದ ಹಿಡಿದು ಈ ಬಸವ ಮಂಟಪದವರೆಗೆ ರ್ಯಾಲಿ ಇರುತ್ತದೆ. ತದನಂತರ ನಾವು ಬಸವ ಮಂಟಪದಲ್ಲಿ ಅರಭಾವಿ ಕ್ಷೇತ್ರದ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು, ಸಾರ್ವಜನಿಕರು ಮತ್ತು ಎಲ್ಲರನ್ನು ಉದ್ದೇಶಿಸಿ ಪ್ರಚಾರಾತ್ಮಕವಾಗಿ ನಾವು ಸಭೆಯನ್ನು ಮಾಡ್ತಾ ಇದ್ದೇವೆ.
ಲೋಕಸಭಾ ಚುನಾವಣೆಯ ಪ್ರಯುಕ್ತ ಇಪ್ಪತ್ತ್ಮೂರನೇ ತಾರೀಕು ಈ ಬೆಳಗಾವಿ ಗೋಕಾಕ್ ಅರಭಾವಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಮುಖ್ಯ ಹಳ್ಳಿಗಳಲ್ಲಿ, ಅಂದರೆ ಮೂರು ಮೂರು ಗ್ರಾಮಗಳನ್ನು ಸೇರಿಸಿ ಒಂದೊಂದು ಯೂನಿಟ್ ಮಾಡಿ ಒಂದೊಂದು ಯೂನಿಟ್ಗೆ ಒಂದೊಂದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಟೋಟಲ್ ನಾವು ಅವತ್ತು ಹತ್ತರಿಂದ ಹನ್ನೆರಡು ಪಾಯಿಂಟ್ಗಳನ್ನು ತಲುಪಬೇಕಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ನಮ್ಮ ರಮೇಶ್ ಉದಗಿ ಅವರು ಹೇಳಿದಾಗೆ ಸನ್ಮಾನ್ಯ ಲೋಕೋಪಯೋಗಿ ಸಚಿವರು ಮತ್ತು ಉಸ್ತುವಾರಿ ಸಚಿವರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರು, ಆಮೇಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಸಚಿವೆಯಾದಂಥ ಅಕ್ಕ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತು ನಮ್ಮ ಎಲ್ಲ ಅರಭಾವಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಪದಾಧಿಕಾರಿಗಳು, ಕಾಂಗ್ರೆಸ್ಸಿನ ಪದಾಧಿಕಾರಿಗಳು, ಕಾರ್ಯಕರ್ತರು ಎಲ್ಲ ಒಟ್ಟಿಗೆ ಕೂಡಿಕೊಂಡು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಿಕ್ಕೆ ಒಂದು ಉದ್ದೇಶಿಸಿದ್ದೀವಿ. ಈ ಮೊದಲ ಹಂತವಾಗಿ ಆಗಲೇ ನಾವು ಜಿಲ್ಲಾ ಪಂಚಾಯತ್ ಮಟ್ಟದಲ್ಲಿ ಆರು ಜಿಲ್ಲಾ ಪಂಚಾಯತ್ ಮಟ್ಟ ಆರು ಜಿಲ್ಲಾ ಪಂಚಾಯತ್ಗಳಲ್ಲಿ ಮತ್ತು ನಗರಸಭೆ, ಪಟ್ಟಣ ಪಂಚಾಯತ್ಗಳು ಈಗಾಗಲೇ ಒಮ್ಮೆ ಈಗಾಗಲೇ ಒಮ್ಮೆ ನಾವು ಒಂದು ಸಭೆಗಳನ್ನು ಮಾಡಿ ಜನರನ್ನು ಉದ್ದೇಶಿಸಿ ಎಲ್ಲ ಭೇಟಿಯಾಗಿ ಬಂದಿದ್ದೀವಿ. ಇದು ಎರಡನೇ ಹಂತದಲ್ಲಿ ಇದು ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸೊ ಬೆಳಗ್ಗೆ ಹತ್ತು ಗಂಟೆಗೆ ನಾವು ಕಾರ್ಯಕ್ರಮ, ಒಂಬತ್ತು ಗಂಟೆಯಿಂದ ಹತ್ತು ಗಂಟೆಗೆ ಕಾರ್ಯಕ್ರಮ ದುರ್ದುಂಡಿ ನಮ್ಮ ಪುಣ್ಯಕ್ಷೇತ್ರದಲ್ಲಿ ದರ್ಶನ ಪಡ್ಕೊಂಡು ನಾವು ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ತೀವಿ. ಸ್ಟಾರ್ಟ್ ಮಾಡಿ ಸಾಯಂಕಾಲ ಐದೂವರೆ ಆರು ಗಂಟೆ ಈ ನಾವು ಏನು ನಮ್ಮ ಉದಗಿ ಅವರು ಹೇಳಿದಲ್ಲ ಆ ಮಾರ್ಗವಾಗೆಲ್ಲ ಸಂಚರಿಸಿ ಬಂದು ಸಾಯಂಕಾಲ ಇಲ್ಲಿ ಮೂಡ್ಲಿಗೆಗೆ ಬಂದು ಮೂಡ್ಲಿಗೆಯಲ್ಲಿ ಈ ಮೂಡ್ಲಿಗೆಯಲ್ಲಿ ನಾವು ಒಂದು ರ್ಯಾಲಿಯನ್ನು, ಬೃಹತ್ ರ್ಯಾಲಿಯನ್ನು ಒಂದು ಏರ್ಪಾಡು ಮಾಡಬೇಕು ಮಾಡಿ ನಂತರ ಬಸವ ಮಂಟಪದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಆಯೋಜನೆ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನರು ಸೇರುವ ಸೇರ್ತಾ ಇದ್ದಾರೆ. ಸೊ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತಂತ ನಾವೆಲ್ಲ, ನಾವು ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ನಮ್ಮ ಅಭಿಮಾನಿಗಳು ಎಲ್ಲ ಸೇರಿಕೊಂಡು ಇದನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ತಮ್ಮ ಸಹಕಾರ ಅಗತ್ಯ. ನಮಗೆ ಸಹಕಾರ ಕೊಡಿ ನಾವು ಬಯಸ್ತೀವಿ.